ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ ಬಂದ ಇಳತಿಥಿ ಗೋಸ್ವಾಲೂರ ಗ್ರಾಸ. ಏ ಸುಟಿ. ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ ಬಂದ ಇಳತಿಥಿ ನಮ್ಮ ಊರ ಕ್ಲಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ ಬಂದ ಇಳತಿಥಿ ಗೋಸಬಾಳ ಕ್ಲಾಸ. ನಿನ್ನ ರೂಪ ನೋಡಿ ಹೊರಬಗೆ ನಿಂತೈತಿ ಬಡಸಿದ ತ್ರಾಸ. ಕನಸಿನಾಗ ದೇವರ ಸಿರಾಗ ಮುರಿದು ನನ್ನ ಹಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ ಬಂದ ಇಳತಿಥಿ ಗೋಸಬಾಳ ಕ್ರಸ. ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ ಬಂದ ಇಳತಿಥಿ ಗೋಸಬಾಳ ಕ್ರಸ. ಹುಡುಗಂತ ನಿನ್ನ ಮುಗ ಮಾಡೇದಿ ಬಾಳ ಸೊಗ. ಮನಸಾಗ ನಿನ್ನ ಮ್ಯಾಲ ನಿನ್ನ ರೂಪ ನನ್ನ ಕಣ್ಣಗ. ದೇವಲೋಕದ ಸೌಂದರ್ಯ ನವಿಲು ನಿಂತಂಗ ಬೆರಗೆದರಿ. ದೇವಲೋಕದ ಸುಂದರಿ ನವಿಲು ನಿಂತಂಗ ಬೆರಗೆದರಿ. ಹರಿಗದ ಬಯಸಿದು ಮರಿಗಲಿ ನಿನ್ನ ಹೆಣ್ಣ. ಎಡಚಂದ ಕಾಣ್ತಿದ್ದಿ ಬಾದಾಮಿ ಹಣ್ಣ, ಇಂಥ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣ್ತಿದ್ದಿ ಬಾದಾಮಿ ಹಣ್ಣ, ಇಂಥ ಹುಡುಗಿ ನಿನ್ನ ತುಟಿ ಬಣ್ಣ.
ಸುತ್ತ ಹತ್ತ ಮಳ್ಳ್ಯಾಗ ಯಾರಿಲ್ಲ ಗೆಳತಿ ನಿನಗ, ಮನಸಾಗ ನೀ ಬಂದಾಗ ಮರಿಬ್ಯಾಡ ನೀ ನನಗ. ದೇವಲೋಕದ ಮಹಾರಾಣಿ, ನನ್ನ ಪ್ರೀತಿಯ ಅರಮನೆ, ದೇವಲೋಕದ ಮಹಾರಾಣಿ, ನನ್ನ ಪ್ರೀತಿಯ ಅರಮನೆ, ಕನಸುಳ ಒಪ್ಪಿಕೋ ಮೋಸ ಮಾಡದ ಕಣೆ. ಹತ್ತಿ ಬರ್ತಿದಲ್ಲ ಹುಕ್ಕಿ ಹಂದರ ಬಸ, ಬಂದಗಿರಿಯ ತಿಪ್ಪಿ ಗೋಷ್ವಾಳ ಕಸ. ಹತ್ತಿ ಬರ್ತಿದಲ್ಲ ಹುಕ್ಕಿ ಹಂದರ ಬಸ, ಬಂದಗಿರಿಯ ತಿಪ್ಪಿ ನಮ್ಮ ಊರ ಕಸ. ನಿನ್ನ ರೂಪ ನೋಡಿ ಬೆರಳಗೆ ನಿಂತೀನಿ ಮನಸ್ಸಿಗಾದ ತ್ರಾಸ. ಮನಸ್ಸಿನಾಗ ಕರಿ ಮನಸ್ಸಿನಾಗ ಪ್ರೀತಿ ಮಂದಹಾಸ. ಓ, ಓ, ಓ,
ಏ ಸುಬ್ಬಿ, ಈ ಕಡೆ ಅಂದ್ರೆ ಯಾವ್ದೋ ಒಂದು ಮಂಗ್ಯ ಬರಾಕತೈತಿ.
ಏನ ಸುಬ್ಬ?
ಯಾವ್ದೋ ಒಂದ್ ಸ್ವಲ್ಪ ವಿಚಾರ ಮಾಡಿ ನೋಡೋಣ. ಬರ್ಲಿ.
ಬರ್ಲಿ ಬರ್ಲಿ.
ಬಂತಲೆ ಬಂತಲೆ ಬಂತಲೆ.
ನಮ್ಮ ಸಂಸಾರ ಹರಕ ಚಾದರ, ನಮ್ಮ ಸಂಸಾರ ಹರಕ ಗುಟಾರ, ಪ್ರೀತಿ ಎಂಬ ಕೌಂದಿಯೇ ನಮಗಾಧಾರ, ಕೌಂದಿ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಹರಕ ಚಾದರ, ಹರಕ ಗುಡಾರ, ಹರಕ ತಟ್ಟ. ಮಕ್ಕಳ ಹಡಿಬೇಕು, ಮಕ್ಕಳ ಹಡಿಬೇಕು. ಯಾವ್ಯಾವ ಮಕ್ಳು ಹೊಟ್ಟೆ ಏನೇ ಮಾಡ್ತಾವ ಇವನ ಅವನ. ನನ್ನ ಹೆಂಡತಿ 101 ದೇವ್ರಿಗೆ ಹರಕೆ ಹೊತ್ತ ಒಂದು ಅಂದ್ರೆ ಒಂದು ಹೆಣ್ಣು ಹಡ್ದಾಕ ಕೈಲಾಸ ಸೇರಿಬಿಟ್ಟಾಳ. ಆಕೆಗೆ ಏನು ಮಗಳು ಅನ್ಬೇಕು, ಏನು ಮಂದಿ ಮ್ಯಾಲಿಗೆ ಮೇಲೆ ಜಿಗಿದಾಡೋ ಮಂಗಿ ಅನ್ಬೇಕು, ಒಂದೂ ತಿಳಿವಲ್ತ್ರಿ. ಮೂರು ಚಂದಿಲೆ ಹೋಗಿಬಿಟ್ಟೈತಿ. ಯಪ್ಪ ನಾ ಕಾಲೇಜಿಗೆ ಹೋಗಿ ಬರ್ತೀನಿ ಅಂತ. ಈಗಿನ ಕಾಲಕ್ಕ ಕಲಿಕಾಲ ಅಂತಾರ, ಕೆಟ್ಟ ಕಾಲ ಅಂತಾರ ಅದಕ್ಕ. ಇದು ಕಲಿಕಾಲ ಅಲ್ಲಿ ಕೆಟ್ಟ ಕಾಲ ಬಂದೈತಿ. ಎಂತ ಕರಿಕಾಲ ಆಮಲ್ಲ. ನನ್ನ ಮಗಳು ಸಾಲಿ ಕಲ್ತ ಶಾನ್ಯಾಕಿ ಆಗಿ ಮನಿಗೆ ಬಾರ ಮಂದಂದ್ರ ಮಂದಿ ನೋಡಿ ಮಾನ ಕಳ್ಕೊಂಡು ಮನಿಗೆ ಬರ್ತಾನಂತತಿ ನನ್ನ ಮಗಳ. ಏ ಯಪ್ಪ, ಇಲ್ಲೇ ನಿಂತಿನಂದ್ರ ಏನಾರ ಒಂದು ಕೇಸ್ ತಗೊಂಡ ಬರ್ತಾಳ. ಯಪ್ಪ, ಈ ಹುಡುಗ ಹಾದ್ಯಾಗ ಬರುವ ಹೊತ್ತಿನ್ಯಾಗ ನನಗ ಕಣ್ಣು ಹೊಡೆದ, ಅವನ ನಾನು ನೋಡಿ ಹುಬ್ಬ ಹಾರಿಸಿದ, ಅವನು ನಾನು ನೋಡಿ ಹೆಂಗೆಂಗೋ ಮಾಡ್ತಾನಂತ ಏನಾರ ಒಂದು ಕೇಸ್ ತಗೊಂಡ ಬರ್ತಾಳ. ಮತ್ತ ನಾ ಇಲ್ಲಿ ನಿಂತೀನಿ ಅಂದ್ರ ಯಪ್ಪ ಅವ ನನಗೆ ಹಿಂಗ ಮಾಡಿದ, ಅವ ಹಿಂಗ ಮಾಡಿದ. ಏ ನೀನವನ ಯವ್ವ ಮಗಳ ಸುಬ್ಬಕ್ಕ ಬಾರೋ, ನೀನವನ ಜಿಟಿ ಜಿಟಿ ಮಳೆಯಾಗ ಹುಟ್ಟಿದಾಕಿನ.
ಕಾಣದಂತೆ ಮಾಯವಾಗ್ಯಾಳು ನಿನ್ನ ಮಗಳು ಮನೆಯ ಬಿಟ್ಟ ಓಡಿ ಬಂದಾಳು.
ಹಾ
ಕಾಣದಂತೆ ಮಾಯವಾಗ್ಯಾಳು ನಿನ್ನ ಮಗಳು ಓಣಿ ಬಿಟ್ಟ ಓಡಿ ಬಂದಾಳು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟ ಓಡಿ ಬಂದಾಳು ನಿನ್ನ ಮಗಳು ಹೂವಿನ ಬುಟ್ಟಿ ಇಲ್ಲೇ ಇಟ್ಟಾಳು. ಕೈಯ ಕೊಟ್ಟ ಓಡಿ ಬಂದಾಳು ನಿನ್ನ ಮಗಳು ಹೂವಿನ ಬುಟ್ಟಿ ಇಲ್ಲೇ ಇಟ್ಟಾಳು.
ಯವ್ವ ಅವ್ವ ಯವ್ವ,
ಯಪ್ಪ ಯಪ್ಪ, ನಾ ಇಲ್ಲೇ ಅದೀನಿ.
ನೀ ಇಲ್ಲೇ ಅದದಿ, ಈ ಹಾದ್ಯಾಗ ಏನ ನಡೆಸಿದ್ಯಾವ ಅಡಿಯಲ್ಲ ನಿನ್ನ ಅವನ ಅಪ್ಪ ಅದ ನನ್ನ ಖಬರ್ ಐತಿಲ್ಲ ನಿನಗ?
ಇಲ್ಲಪ್ಪ, ಅದೇನಾತ್ ಗೊತ್ತನ?
ಹಾ ಏನಾತವ?
ಐತಿಲ್ಲ ಐತಿಲ್ಲ, ಇವ ಅದಾನಲ್ಲ.
ಹಾ ಹಾ ಅವ ಅದಾನ. ಏ ನೀನಾವ್ ನಾವೇನ್ ರಬ್ಬರ್ ಗತೇನಿ ಹಿಗ್ತಾನ?
ಇಲ್ಲಪ್ಪ,
ಅವ ಅಲ್ಲಿ ಅದಾನು, ನಾ ಇಲ್ಲಿ ಅದಾನಿ.
ಅದೈತಿಲ್ಲ.
ಹಾ ಅದೈತಿ.
ಓಯ್, ಹೇಳಕ್ ಹೋಗಬೇಡ, ಹೇಳಬ್ಯಾಡ ಹೇಳಬ್ಯಾಡ ನನ್ನ ಮುದ್ದಿನ ರಗಿ, ಚಿನ್ನದಂತ ಬಾಳು ಕೊಡ್ತೀನಿ ನನ್ನ ರಗಿನಿ, ಚಿನ್ನದಂತ ಬಾಳು ಕೊಡ್ತೀನಿ.
ಯಾಕ?
ಚಂಚ ಚಂತಿ ಚೌಳಿಕಾಯಿ ಉಂಚ ಚಂತಿ ಉಳ್ಳಾಗಿ ತಿಂದ ಮ್ಯಾಲ ನನ್ನ ನೋಡನಿ, ಅಲ್ಲಿ ತನಕ ಸ್ವಲ್ಪ ತಡ್ಕೊನಿ. ಚಂಚ ಚಂತಿ ಚೌಳಿಕಾಯಿ ಉಂಚ ಚಂತಿ ಉಳ್ಳಾಗಿ ತಿಂದ ಮ್ಯಾಲ ನನ್ನ ನೋಡನಿ, ಅಲ್ಲಿ ತನಕ ಸ್ವಲ್ಪ ತಡ್ಕೊನಿ ತಡ್ಕೊನಿ ತಡ್ಕೋ.
ಹೌದೌದು ಹೌದು ತಂಗಿ, ಇದ್ಯಾವ್ದ ತಂಗಿ ಪೇಸ್ಕಟ್ಟ? ಏ ಜಾಡಸ್ರಿ ಜಾಡಸ್ರಿ. ಏ ಕೆರು ಇಟ್ಟು ಹೊಡಿಯ ನಿನ್ನ ಮೊಮ್ಮಗಣ. ಈ ಹಾದ್ಯಾಗ ಹೆಣ್ಮಕ್ಳು ಅಡ್ಡಾಡ್ತಾರ ಗೊತ್ತೈತಿಲ್ಲ? ನೋಡ್ತಿ ಹಾದ್ಯಾಗ ಹೆಣ್ಮಕ್ಳು ನೋಡಿ ಹಿಂಗ ಅಳ್ಯಾಡ್ಸ್ಕೊತ.
ಓಯ್, ನಾನು ಮಾಡಿನ್ರಿ ನಮಸ್ಕಾರ.
ಏ ನಾನು ಕಿಮಟ ಬರೆಯೋಣ ಏನು ಮುಡ್ತಾತಮ್ಮ ನೀ ಮಾಡಿದ್ದು
ಓಯ್, ಇದೇನ್ರಿ ಏಸ್ಲಾಗೈತಿ?
ಇದು? ಯಾಕ
ಸಂಶಯ ಬರಾಕತೈತಿ ನೋಡಂತ್ಲಿ.
ಯಾಕ ಡೆಲಿವರಿ ಮಾಡ್ಕೋಬೇಕತ್ತೇನು?
ಇಲ್ಲಪ್ಪ, ಅದಕ್ಕೆ ಡಾಕ್ಟರ್ ತಗೋಬೇಕು, ನಾ ಡಾಕ್ಟರ್.
ಏ ಎಲ್ಲ ಡಾಕ್ಟರ್ ಅಡ್ಡಾಡಿ ಬಂದೈತೆ, ಕೆಲಸ ಕೊಟ್ಟಿಲ್ಲ ಮಾಡಿಸ್ಕೋಬಾ.
ಯಪ್ಪ, ಇಲ್ಲಿ ಒಬ್ರು ಯಾರು ಹೆಣ್ಣು ಮಕ್ಕಳು ಇರ್ತಾರೆ, ಮಾಡ್ಸ್ಕೋವ್ರ ಕೈಲಿ ಡೆಲಿವರಿ.
ಏಯ್
ಏ ಹೊಡಿ ಅಂದೇನೋ ಕೇಳಿ ನೋಡಿ ಮಗ, ಅದು ನಮ್ಮ ಪೇಸ್ಕಟ್ಟದ, ಇದು ನಮ್ಮ ಮಗಳ.
ಯಾರಿಗೆ? ನಿಮ್ಮ ಮಗಳ.
ಹೌದು.
ನನಗ ಸಂಶಯ ಬರಾಕತೈತಿ.
ಯಾಕೋ?
ಆಕದ್ರ ಫುಲ್ ವೈಟ್, ನೀ ಯಾಕ ಬ್ಲ್ಯಾಕ?
ಹಾ ಅದ್ರಾಗ ಮಹತ್ವ ಐತ್ಲಿ ತಮ್ಮ, ಮಹತ್ವ ಐತಿ.
ಏನೈತಿ?
ಜಿರಾಕ್ಸ್ ಮಿಷನ್ ಇರ್ತೈತಿ, ಅದ್ರಾಗ ವೈಟ್ ಪೇಪರ್ ಇರ್ತೈತಿ, ಇಂಕ್ ಎಂತದ್ ಇರ್ತೈತಿ?
ಹಾ, ವೈಟ್ ಪೇಪರ್, ಇಂಕ್ ಬ್ಲ್ಯಾಕ್ ಇರ್ತೈತಿ.
ಅದನ್ನ ನೋಡೋ ನಿನ್ನ ಅವನ, ಅದನ್ನ ತಿಳ್ಕೊ ಮಂಗ್ಯನ ಮಗನ.
ಇಲ್ರಿ, ನನಗೆ ಯಾಕೆ ಸಂಶಯ ಬತ್ತಂದ್ರ, ನೀವೆಲ್ಲಿ ಬ್ಯಾಸೊತ್ತ ಹನುಮಪ್ಪನ ಗುಡಿಗೆ ಮಧ್ಯಾಹ್ನ ಬಿಸಿಲ ಮಕ್ಕಳಕ್ ಹೋದಾಗ ಬಾರೆ ಮಸಿ ನೀರ ಪ್ರಿಂಟ್ ಹಾಕಿ
ಹಾ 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 ಬಾರೋ ನಿನ್ನ ಹಿಡ್ದವಳು ಬಾ ಇಲ್ಲಿ ಬಾರೋ, ನಿನ್ನ ಬಗನಿ ಕೂಟ ಇಡ್ಲಿ ನೀನು. ತಂಗಿ ಇದು ಹೊಳಿಗೆ ಬಂದ ಹೆಣ ಏನೋ ಮೊಮ್ಮಗ.
ಇನ್ನೊಂದು ಓದಿಯಪ್ಪ.
ಆ ಏ ಮಗನ ಒಂದು ಕೊಡಬಾರ್ದ ಕೊಟ್ಟನಾರ ಗುಂಡನ ಚಕಲಿ ನೀತಿ ಮತ್ತ
ಒಳ್ಳೆ ಚಲೋ ಇಬ್ರು ತಂದೆ ಮಕ್ಕಳು ಆರ್ಸ್ಕೊಂಡ್ ತಿನ್ನಕಿರ ಚಕಲಿ.
ಕೆಮಟ ಮಗ ನಿನ್ನ ಹಿಡಿದು ಬುರ್ರ ಅಣಿಸಿನವ ನೀನು ತಂಗಿ ಹಿಡಿದು ಡೊಂಕ್ ಅಣಿಸಿಬಿಡು ನಿನ್ನ.
ಓಯಪ್ಪ. ಹಾ,
ಹೋಗಲಕ್ಕೆ TC ಡಮ್ ಮಾಡ್ಕೊಂಡ.
ಈಕೆ ಕಾಸ್ ಕಾಸ್ ನಿಮ್ಮ ಮಗಳ ಇರ್ಲಿ ಬಿಡ್ರಿ.
ಏ ನಮ್ಮ ಮಗಳಲ್ಲ. ಹಾ
ಅದ್ರಾಗ ಅವಳು ತೇಕಂತ ಅದು ಏನೈತಿ?
ಏನೂ ಇಲ್ಲಪ್ಪ, ಏನೂ ಇಲ್ಲ.
ಏನೂ ಇಲ್ಲ ಒಟ್ಟ.
ಆಯ್ತ ಒಂದ ಅವ್ವ ಯವ್ವ.
ಏ ನಿನ್ನವನ ಏನಿಲ್ಲ ಅಂತ ಕೇಳಕತ್ತಾನೋ ನಿನ್ನವನವ.
ಏ ಹೋಗ್ಲಿ ತಂಗಿ, ಅದನ್ನೇನ್ ಮಾಡ್ತೆ? ಏ ನೀ ಯಾವ್ರವ?
ನಂದು ಬಹಳ ದೂರ ಐತಿ.
ದೂರ ಯಾವೂರ?
ಹೌದು, ಗದಗಿನ ಪುಕಿಟ ತಿಕಿಟತ್ತ
ರೊಕ್ಕ ಕೊಟ್ರ ಕೊಡತ್ತ ನಾನು.
ಅಲ್ಲೇ ನಿಮ್ಮದ ತೆಲಂಗಾಣದ ಮ್ಯಾಗ,
ತಂಗಿ ಅವಂದೇ ಮ್ಯಾಲ.
ನಿಮ್ಮ ತೆಳಗಿನ ಊರ ನನ್ನ ಮ್ಯಾಗಿನ ಊರ.
ಹಾ, ಓಹೋ, ಅಲ್ಲೇ ಪಕ್ಕದಾಗ.
ಅಲ್ಲೇ ನಿಮ್ಮ ಪಕ್ಕ ಮಗ್ಲ ಐತಿ.
ಓಹೋ, ಮಗ್ಗಲ ಐತೆ.
ಒಂದೀಟ್ ಅಡ್ಜಸ್ಟ್ ಆದ್ರೆ ಎಲ್ಲ ಸರಿ ಆಕೈತಿ.
ಆಗ್ಲಿ ಬಿಡು, ನಿನ್ನ ಹೆಸರೇನ?
ನನ್ನ ಹೆಸರು ಭಾಳ ಉದ್ದ ಐತಿ,
ಹಾ, ಇರ್ಲಿ, ಅದೇನ್ ಮಾಡ್ದೈತಿ? ಕಟ್ ಮಾಡಕ್ ಬರ್ತೈತಿ.
ಅದನ್ನ ಕಟ್ ಮರ್ಯಾದಕ್ಕೆ ಇಷ್ಟ ಉಳ್ದೈತಿ.
3 ಇಂಚ್ ಕಟ್ಟ ಮಾಡ್ತಾನ ಮಗನ ನಿಂದ. ಹೇಳ.
ಹೆಸರು, ನನ್ನ ಹೆಸರು ಸರ್ದಾರ ಮಗ ಸುಬ್ಬ ಅಂತೇಳಿ.
ಅವ್ವ ಗಬ್ ನಾರಕ್ ಐತಾಳ ತಂಗಿ ಊರಾಗಿದೆ, ಇವಂದ ಅಳ್ಳಕಾಗಿ ಹರಿದಾಡಕೈತಿ ನೋಡು.
ಈಗ ನಾರಿಸಿ ಬಿಟ್ರೆ ನೀವು
ಮಳೆ ಆತಾರ ಕಿತ್ಕೊಂಡ ಹೋಗತಿ. ಇಂಥವ್ರು ಇದ್ರಂದ್ರ ಒಂದು ಊರು ಉದ್ಧಾರ ಆತಲ್ಲ.
ಇರ್ಲಿ ಬಿಡ್ರಿ.
ಹಾ, ಏ ಇದ ಊರಾಗ ಹರಿಯಾರ ನಾವು.
ಈ ಊರಾಗ ನೀವು ಹಿರಿಯರನ್ರಿ?
ಏ ನ್ಯಾಯ ನ್ಯಾಯ ಜಗಳ ಆಡಿದ್ರ ಬಗೆ ಹರ್
ಹರಿಯವ್ರ ಹಂಗೆ ಹೇಳ ಯಪ್ಪ, ದಿನಕ್ಕೆ ಹರಿತಿ ನನಗೆ ತಿಳಿವಾತು.
ಇಲ್ಲೋ ಮರ, ನ್ಯಾಯ ಬಗೆ ಹರ್ತನಂತ ಹೇಳಿ ನಾ.
ಹಂಗೆ ಹೇಳು ಮತ್ತೆ ಕೌನ್ಸ್ನಾಗೆ ಕಟ್ಟಿಬೇಡ.
ಇಲ್ಲೋ ಮರ, ನ್ಯಾಯ ನಂದನಿ ಜಗಳಾಡ್ರಂದ್ರ ಹರಿಬೇಕು ಬೇಡ ನಾವು ನ್ಯಾಯ.
ಹಾ, ನ್ಯಾಯ ಬಗೆಹರಿಸೋರ್ ನೀವು.
ಹಾ ರೇ,
ಅಂದಾಗ ತಮ್ಮ ಹೆಸರು ಏನು ತಿಳಿಲಿಲ್ಲ.
ನಮ್ಮ ಹೆಸರು ತಿರ್ಸೇಟಪ್ಪ.
ಓ ತ್ರಿಶೆಟ್ಟಪ್ಪ, ಬಾಳ ಚಲೋದಿಯಪ್ಪ, ಬಾಳ ಚಲೋದಿ.
ಹೌದು. ಹಾ, ಹೆಂಗೈತಿ ನೋಡ, ಕೊಡ್ಲೇನು ಪುಗ್ಸೇಟಪ್ಪ.
ಓಯ್ ಯಪ್ಪ, ನಿಮ್ಮದು ನಿಮ್ಮ ತಕ್ಕ ಇರಲಿ, ನಮ್ಮದು ನಮ್ಮ ತಕ್ಕ ಇರಲಿ.
ಇದು ನಾ ತಿರ್ಸೇಟಪ್ಪ, ತಾಳಗಿನ ಪುಗ್ಸೇಟಪ್ಪ. ಹಾ, ಭಾರಿ ಐತಿ ಹಿಡ್.
ಬರ್ರಿ,
ಹಾ, ಹೋಲ್ ಬಿಡು. ನೀ ಏನೇನು ಉದ್ಯೋಗ ಮಾಡ್ತಿಪ್ಪ?
ನಾ ಉದ್ಯೋಗ ಬಾಳ ಬಾಳ ಮಾಡ್ತೇನ್ರಿ.
ಹಾ, ಏನು ಭಾಳ ಮಾಡವ?
ಹಾಸುದು,
ಹಾ, ಏನು ಹೋದ, ಏನು ಹಾಸವ?
ನೀರ್ ಹಾಸುದು.
ಓ, ನೀರು ಕಾವಲಿ ಸನಿಕೆ ಮ್ಯಾಳ. ಹ್ಞೂ, ಹೇಳ ಮತ್ತ.
ಹೌದ್, ಹೊಡಿ ಅಂದ್ರೆ ನೇಗ್ಲ ಹೊಡಿತೀನಿ, ಅಪ್ಪಿ ತಪ್ಪಿ ಕಡಿ ಅಂದ್ರ ಕಬ್ಬು ಕಡಿತೀನಿ.
ಏನು ಹೊಡ್ಯಾವ? ಹಾ, ಓ ಹೋ ಹೋ ಹೋ, ಗ್ಯಾಂಗಿನ ಮ್ಯಾಳ ಆಯ್ತ.
ಹೌದ್, ಇನ್ನು ಜೇರ್ ಕರ್ತಾ ಬಡಿ ಅಂದ್ರ ಬಡಿಯಾಕೋ ಸಾಧ್ಯ ಕನಕಿ ಗೂಡ.
ಏನ್ ಬಡ್ಯಾವ? ಏನದ? ಓಹೋ, ಗೊಂಜಾಳ ಕೆತ್ತು ಮ್ಯಾಳ.
ಹಾ
ಹೋಗ್ಲಿ ಬಿಡಪ್ಪ. ನಮ್ಮ ಗೌಡ್ರದ ಏನೈತೆ, ಒಂದು 12 ಎಕರೆ ಮಡ್ಡಿ ಹೊಲನ ಐತಿ.
ಹಾ
ಯಾವ ನೀರು ಹಾಸವಲ್ಲ ಮಂಗ್ಯಾನ ಮಕ್ಕಳವ್ರು. ಎಲ್ಲಾರು ಹೋತಾರು, ನಾ ಹಾಸ್ತೇನೆ ನೀ ಹಾಸ್ತಾನ, ಹೋಗೇ ಬಿಡ್ತಾರ.
ಯಪ್ಪ, ನಾವು ಗೌಡ್ರ ಹೊಲ್ದಾಗತ್ತು ನೀರ್ ಹಾಸವ್ರಲ್ಲ.
ಯಾಕ
ನಿಮ್ಮದು ಏರಿಯಾ ಸ್ವಂತ 3 ಎಕರೆ ಹೊಳ ಬೀಳ್ ಬಿದ್ದಿತ್ತಂದ್ರೆ ಹೇಳು ಐತಿ.
ಯಪ್ಪ, ನಮ್ಮದು 3 ಎಕರೆ ಐತಿ, ಬರೇ ಸಿಕ್ಕಾಪಟ್ಟಿ ಕರಿಕಿನ ಬೆಳೆದೈತಿ ಅಣ್ಣ.
ಕರಿಕಿ ಬೆಳಿಲಿ, ಪೇಪರ್ ಹೆಚ್ಚಿ ಹಸನ ಮಾಡಿ ನೀರ್ ಹಾಸ್ತನ.
ಹಾ, ಅಟ್ಟು ಶಾನ್ಯ.
ಏ ಬಾಳ ಶಾನ್ಯ ಮಾಡಕೈತಿ, 16 ವರ್ಷ ಆತ.
ಓ, 2 ದಿವಸ ಆತ್ ನೀ ಮಾಡಕೈತಿ.
ಯಪ್ಪ, ಸರ್ವಿಸ್ ಮಾಡಿ ಮಾಡಿ ಹಿಂಗಾಗಿ ನಾವು ಮೊಣಕಾಲ್ ಕೈದಿ.
ಅವ್ವ ಯವ್ವ, ಏ ತಂಗಿ ನೋಡ್ಲ, ಗಾಳಿ ಊದಿರ ಹಾರಿ ಹೋಗೋಣ ಮಗ ನೋಡ.
ಯಪ್ಪ ನೋಡ್ರಿ, ಆಕಿ ಸರ್ವಿಸ್ ಮಾಡಿ ಮಾಡಿ ಅಕ್ಕಿ ನೋಡಿ ಸಿಟ್ಟಾಕ ಡ್ರಮ್ ಆಗ್ಯಾಳ.
ಏ ಏ ಮಗ, ಗೋಡೆ ಬೆಂಡಿ
ಏ ನಾ ಸರ್ವಿಸ್ ಮಾಡೇನಂತ ನಿನಗೆ ಸರ್ವಿಸ್ ಮಾಡಕ್ ಕಳ್ಸ್ಯಾರ ಅಲ್ಲಿಂದ.
ಹಾ,
ಇದು ಸ್ಟೀಲ್ ಬೌಡಿಲಿ ಮಂಗಿ.
ನಮ್ಮ ಸರ್ವಿಸ್ ನೀ ಮಾಡಕ್ ಬಂದಿ,
ಹಾ ನೋಡ್ಲ, ಬೇಡಂದೇನ
ಸರ್ವಿಸ್ ಅಷ್ಟಲ್ಲ, ಆಯಿಲ್ ಹಚ್ಚಿ ಮಸಾಜು ಮಾಡ್ತಾನ.
ಬಂದ ಸಿಕ್ಕಿ ಅಲ್ಲ ಈಗ
ಗಿರಸ ಗಿರಸ್ ಹಚ್ಚ ಬಿಡ್ತೀವಿ ಮಂಗ್ಯಾನ ಮಗನ.
ಗಿರೀಶ ಹೊತ್ತೆ ರೊಟ್ಟಿ ಯಾರ್ಯಾರಿಗೆ ಹಚ್ತಾರ ನೋಡಿ ಬಿಡುನು.
ಹ್ಞೂ, ಹಾ, ಹೋಗ್ಲಿ ಬಿಡ ತಂಗಿ.
ಹಾ,
ನೀವೇನು ಇಲ್ಲೇ ಜಾಡಿಸ್ತೀರೋ ಎಲ್ಲಿ ಕಪ್ಪಿನ ಕೊಡದಾಗ ಬರ್ತೀರೋ?
ಯಾಕೆ ಬರ್ಲೇನು ಸಂಧ್ಯಾಗ ಏನು ಬ್ಯಾನ್ ಆಗೈತೇನು?
ಏ ಇಲ್ಲ, ಹಳದಾಗ ಹೋಗಿ ಜಾಡಿಸ್ತೀವ ಅವನ. ಇದೇನು ತಂಗಿ ಇದ?
ಇದು ಒಪ್ಪರ ಕರೆಂಟ್, ಒಪ್ಪರ ಪೀಜಾ.
ಹ್ಞೂ,
ಇದು ನಿನಗಸ್ತನು, ಇದನ್ನ ಅಕ್ಕಿನ ಹಸ್ತು ನೋಡು.
ಏ ಯಾಕೋ
ನಿಮ್ಮ ಇಬ್ಬರು ಟಿ ಶರ್ಟ್ ಅಮ್ಮಾತಾವು.
ಹೋಗೋ ಹೆಣಗುಂಡೆ ಹೋಗ.
ಮಗ ಕೆರು ಹಿಡದೆ ಮೊಮ್ಮಗನ ಗೊಂಕ್ ಕಳ್ಸಿವ.
ಯಾಕ
ಇದು ಟಿ ಶೀಟ್ ಅಮ್ಮ ಎಟ್ಟಿರ್ತೈತಿ.
ಹಾ, ಹಚ್ಚಿ ನೋಡ್ಲೇನು?
ಏ ಬೇಡಪ್ಪ, ನಿಂದ ನಿನ್ನಲ್ಲಿ ಇರ್ಲಿ, ನಮ್ಮದು ನಮ್ಮಲ್ಲೇ ಇರಲಿ.
ನೋಡಿ.
ಅದು ಟಿ ಸಿ ಡಮ್ಮ ಇರಲಿ. ಕೆಲಸ ಇಟ್ಟು ಭಾರಿ ಮಾಡ್ತೀಯ ಅಂದಂಗ ಆತ, ಭಾಳ ಚಲೋ ಮಾಡ್ತೀಯ ಅಂದಂಗ.
ಏ ಭಾಳ ಚಲೋ ಮಾಡ್ತೀನಿ, ಭಾರಿ ಮಸ್ತ್.
ಮತ್ತೆ ಇದೇನು ಇದು?
ಒಂದಿಟ್ಟು ಮಾಡ್ಲೇನ್ರಿ ನೋಡ್ರಿ.
ಏ ಬೇಡಪ್ಪ, ಏ ಬೇಡ, ನಾ ಮಾಡ್ಲೇನ?
ಇಲ್ಲ, ಒಂದಿಟ್ಟು ನಿಂತು ನೋಡ್ರಿ.
ಏ ನಾ ಮಾಡ್ತೀನಿ.
ನೀ ಬೇಡ,
ಏ ದೊಡ್ಡ ಹವಾ ಆತಪ್ಪ ನಿಂದು.
ಏ ಪೂರಾ ಪೂರಾ ಗಗ್ಗ ನಾರಾಗತೈತಿ ಮುಂದೆ ಹವಾ, ಎಷ್ಟು ಚಂದ ಆಕೈತಿ ನೋಡು.
ಫುಲ್ ಹವಾ ಆತಪ್ಪ. ಹಾ, ಇರ್ಲಿ ಬಿಡ್ರಿ.
ಹಾ, ಏ ನಮ್ಮಗಳು ಕಾಲೇಜಿಗೆ ಹೋಗಿ
ಅಂದಂಗ ಈಕಿ ನಿಮ್ಮ ಮಗಳ, ಈಕಿನ ಕೊಡ್ಬೇಕಾದ್ರೆ ಎಂಥವ್ರಿಗೆ ಕೊಡ್ತೀರಿ?
ಈಕಿನ್ ಕೊಡ್ಬೇಕಾದ್ರ ಏ ಭಾರಿ ಐತ್ಲ ಬಿಸ್ನೆಸ್ ಅದು, ನೀವು ಅಂಥವ್ರು ಕೊಡವಣ.
ಹಾ, ಎಂಥವ್ರಿಗೆ ಕೊಡ್ತೀರಿ?
ನೋಡಪ್ಪ, 4 ಅಂತಸ್ತಿನ ಮನಿ ಇರ್ಬೇಕು, ಇಲ್ಲ ದೊಡ್ಡ ಮಹಾರಾಜರ ಇರ್ಬೇಕು, ಮತ್ತು ಇಲ್ಲಂದ್ರೆ 4 ಟ್ರಂಕರ ಇರ್ಬೇಕು.
ನಾಲ್ಕು ಅಂತಸ್ತಿನ ಮನೆ ಇರ್ಬೇಕು, ದೊಡ್ಡ ಮಹಾರಾಜ ಇರ್ಬೇಕು. ಟ್ರಂಕ್ ತಗೊಂಡು ತಲೆಗೆ ಹಾಕೋತೀನಿ ಮಗನ.
ಏ ನಾನೇನು ಕಿಸಬಾಯ, ಹಳೆ ಕಿಸಬಾಯ ಉದ್ದಂಗೆ ಇರ್ತೈತ್ಲ ಅದು.
ಟ್ರಕ್ ಅನ್ನು.
ಹ್ಞೂ ಅದು ನೋಡ, ಹಾಂ ಅದು ಇರ್ಬೇಕ.
ಹಾ,
ಇಲ್ಲಂದ್ರೆ ಗೌರ್ಮೆಂಟ್ ನೌಕರಿ ಮಾಡ್ತಿರ್ಬೇಕು ಅವ.
ಯಪ್ಪ ತಡಿ ತಡಿ, ಫಸ್ಟ್ ಎಲ್ಲ ಕೇಳಿದಿ.
ಯಪ್ಪ ಹಾ
ಟ್ರಕ್ ಬೇಕಂದು ಒಪ್ಕೋತೀನಿ, ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಕೇಳಿ ಅದಕ್ಕೂ ಒಪ್ಕೋತೀನಿ.
ಒಪ್ಕೋತಿ ಒಪ್ಕೋತಿ.
ಈ ಗೌರ್ಮೆಂಟ್ ನೌಕರಿ ಇದ್ದವ ಕೊಡ್ತಾನಂತಿಲ್ಲ, ಯಾಕ ಗೌರ್ಮೆಂಟ್ ನೌಕರಿ ಇದ್ದವನ ಬ್ಯಾರೆ ಮಾಡ್ತಾನ, ನಾ ಏನ ಬ್ಯಾರೆ ಮಾಡ್ತಾನ?
ಹಾ ಏ
ಬಾವ, ಹಳೆ ಬಾವ,
ಬಾವ ಅಣ್ಣ ನೀನು ಅವನ ಬರ ಕೇಳ್ಬಿಟ್ಟು ಮಾರಿ ಅಣ್ಣ.
ಅವಂಗೆಲ್ಲ ಅಂದ್ ಮುಗ್ಸೇನಿ ಬಿಡ, ನಾ ಏನದು.
ಆಟ ಮುಗ್ದೈತಿ.
ಯಾಕ ಹೋಗ್ಲಿ ಬಿಡು.
ನೋಡಿ ನನ್ನನ್ನು ಗೆಲ್ಲಲಾರೆ.
ಹಾ ತಿದ್ದಲು ನಿನ್ನ ಗೆಲ್ಲಲಾರಿ.
ಹಾ,
ಎಷ್ಟು ಚಂದ ಐತಿ ನೋಡದು. ಅರ್ಥ ಆದ್ರೆ ಅರ್ಥ ನೀ ತಿಳ್ಕೊ.
ಭಾಳ ಚಲೋ
ಹೋಗ್ಲಿ ಬಿಡು. ಇಟ್ಟಿನ ಕೆಲಸ ಇದ್ರೆ ನಾ ಕೊಡ್ತಾನ ನೋಡು, ಇರದ್ರೆ ಇಲ್ಲಿ ಕೊಡಂಗಿಲ್ಲ ಒಟ್ಟ.
ಕೊಡಂಗಿಲ್ರಿ. ಆಯ್ತ್ರಿ, ಈ ಕಡೆ ಅಂದ್ರೆ ಒಬ್ರು ಬರಾಕತ್ತಾರ, ಅವ್ರು ಯಾರು ಸ್ವಲ್ಪ ವಿಚಾರ ಮಾಡೋಣ, ಈ ಕಡೆ ಸರಿ.
ಹಾ ಯಾಕ
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನೇ ಮಾರುತಿಕಾರ ಆರ ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಹರಿಸ್ಕೋ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಣಿ. ಏ ಮಾವ, ಮಾರುತಿಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಮಾರುತಿಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಣಿ. ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ.
ಹಳೆಯ ಪಂಡಿತ ಬರೆಯಾಕ ಬರಲಿಲ್ಲ ಬುದ್ಧಿ ನಾಯಿ ಕುಂತಿ. ಹಳೆಯ ಪಂಡಿತ ಬರೆಯಾಕ ಬರಲಿಲ್ಲ ಬುದ್ಧಿ ನಾಯಿ ಕುಂತಿ. ಹಳೆಯ ಪಟ್ಟಾರ ಚೆಲುವಿಟ್ಟ ದೈವದತ್ತ ಕನಕ ಎಂಬರ ಪಟ್ಟಾರ ಚೆಲುವಿಟ್ಟ ದೈವದತ್ತ.